ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ SPB ಮೀಡಿಯಾದ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 2025ರ ಈ ವರ್ಷದಲ್ಲಿ ಜೂನ್ ತಿಂಗಳ ಭವಿಷ್ಯ ಈ ಸಿಂಹರಾಶಿಯವರಿಗೆ ಹೇಗಿರಲಿದೆ, ಈ ಜೂನ್ ತಿಂಗಳ ಮಾಸ ಭವಿಷ್ಯದ ಪ್ರಕಾರ ಏನೆಲ್ಲ ಅದೃಷ್ಟಗಳನ್ನು ಪಡೆಯಲಿದ್ದೀರಿ ಈ ಸಿಂಹರಾಶಿಯವರು, ಯಾವುದರಲ್ಲಿ ಶುಭವಾಗಲಿದೆ, ಈ ಜೂನ್ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿರುತ್ತದೆ, ಗ್ರಹ ಸಂಚಾರದ ಪರಿಣಾಮವಾಗಿ ನಿಮ್ಮ ವೃತ್ತಿ, ಉದ್ಯೋಗ, ಧನ ಮತ್ತು ಹಣಕಾಸಿನ ಸ್ಥಿತಿ ಹೇಗಿರ್ತದೆ, ಹಾಗೆಯೇ ನಿಮ್ಮ ಆರೋಗ್ಯದ ಸ್ಥಿತಿ, ಪ್ರೇಮ, ವಿವಾಹ, ಕುಟುಂಬ ಜೀವನ ಹೇಗಿರ್ತದೆ ಈ ತಿಂಗಳಲ್ಲಿ, ಹಾಗೆಯೇ ಈ ತಿಂಗಳಿನಲ್ಲಿ ಬರುವಂತಹ ಸಮಸ್ಯೆಗಳಿಗೆ ಸರಿಯಾದ ಪರಿಹಾರ ಕ್ರಮಗಳೇನು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಹೋಗಿ. ಓಡಿಸಿ ಬಡಿಸಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಅಷ್ಟು ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಸೊ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಹಾಗೆಯೇ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಯಾರೇನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ದೀರಾ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ ಇನ್ನು ತಡ ಮಾಡೋದು ಬೇಡ ಸ್ನೇಹಿತರೆ. ಈ ಸಿಂಹರಾಶಿಯವರಿಗೆ ಈ ಜೂನ್ ತಿಂಗಳಿನಲ್ಲಿ ಏನೆಲ್ಲ ಅದೃಷ್ಟ ಒಲಿಯಲಿದೆ, ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣ್ಬೋದಾಗಿದೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತಾನೆ, ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ಸಿಂಹರಾಶಿ ಜೂನ್ 2025ರ ಭವಿಷ್ಯವು ಈ ಸಿಂಹರಾಶಿಯವರಿಗೆ ಮಹತ್ವಪೂರ್ಣ ಜ್ಯೋತಿಷ್ಯ ಯೋಗಗಳನ್ನು ಒಳಗೊಂಡಿದೆ ಸ್ನೇಹಿತರೆ. ಈ ತಿಂಗಳು ನಿಮ್ಮ ಜೀವನದ ಹಲವಾರು ಕ್ಷೇತ್ರಗಳಲ್ಲಿ ಹೊಸ ಹೊಸ ಬೆಳವಣಿಗೆಗಳನ್ನು ತರಲಿದೆ ಸ್ನೇಹಿತರೆ. ಸೂರ್ಯ ಮತ್ತು ಬುಧನ ಪವರ್ಫುಲ್ ಸ್ಥಾನ ಚಲನೆಗಳು, ಗುರು ಮತ್ತು ಶನಿ ಗ್ರಹಗಳ ದೃಷ್ಟಿಗಳು ವೈಯಕ್ತಿಕ ಮತ್ತು ವೃತ್ತಿಪರ ಬದಲಾವಣೆಗಳಿಗೆ ದಾರಿಯನ್ನು ಮಾಡಿಕೊಡ್ತಾ ಹೋಗ್ತದೆ ಸ್ನೇಹಿತರೆ. ಈ ತಿಂಗಳು ನಿಮ್ಮ ಧೈರ್ಯ, ವ್ಯಕ್ತಿತ್ವ ಮತ್ತು ಸಮರ್ಥ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮಹತ್ವವಾದಂತಹ ಸಮಯ ಇದಾಗಿರ್ತದೆ ಸ್ನೇಹಿತರೆ. ಇದೊಂದು ಸ್ಫೂರ್ತಿದಾಯಕ ಆದರೆ ಜಾಗರೂಕತೆಯ ಅವಶ್ಯವಿರುವಂತಹ ಸಮಯ ಇದಾಗಿರ್ತದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಸಿಂಹರಾಶಿಯವರಿಗೆ ಈ ತಿಂಗಳಿನ ವೃತ್ತಿ ಮತ್ತು ಉದ್ಯೋಗದಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ, ಉನ್ನತಿ ಸಿಗ್ತದೆಯಾ ಅಂತ ಕೇಳೋದಾದರೆ, ಈ ತಿಂಗಳಿನಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬಹುಮಾನಗಳು, ಮಾನ್ಯತೆಗಳು ಮತ್ತು ಉನ್ನತಿಗೆ ಅವಕಾಶಗಳು ಲಭ್ಯವಾಗುವಂತಹ ಸಾಧ್ಯತೆಗಳು ಈ ಟೈಮ್ನಲ್ಲಿ ಲಭ್ಯವಾಗ್ತಾ ಹೋಗ್ತದೆ. ವಿಶೇಷವಾಗಿ ಸೈನಿಕ ಸೇವೆ, ನಿರ್ವಹಣಾ ವಿಭಾಗ, ಸರ್ಕಾರದ ಉದ್ಯೋಗಿಗಳು ಹಾಗೂ ಸಾರ್ವಜನಿಕ ಬೃಹತ್ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತಹ ಈ ಸಿಂಹರಾಶಿಗೆ ಸೇರಿದ ಜನರಿಗೆ ಗಮನ ಸೆಳೆಯುವ ಕೆಲಸಗಳಲ್ಲಿ ಮುಂಚೂಣಿಯಲ್ಲಿ ನೀವು ಇರ್ತೀರ ಸ್ನೇಹಿತರೆ. ಕೆಲವು ಸಂದರ್ಭಗಳಲ್ಲಿ ಮೇಲಾಧಿಕಾರಿಗಳ ಸಹಕಾರದ ಕೊರತೆಯಿಂದ ತಾತ್ಕಾಲಿಕ ಅಡಚಣೆಗಳು ಕೂಡ ಈ ಟೈಮ್ನಲ್ಲಿ ನಿಮಗೆ ಎದುರಾಗ್ಬೋದು. ಹೊಸ ಪ್ರಾಜೆಕ್ಟ್ಗಳಲ್ಲಿ ನೇಮಕಾತಿ ಅಥವಾ ನಾಯಕರಾಗಿ ಮುಂದಾಗುವಂತಹ ಅವಕಾಶಗಳು ಕೂಡ ನಿಮಗೆ ಮುಂದೆ ಬರ್ತಾ ಹೋಗ್ತದೆ. ಇದರಿಂದಾಗಿ ನಿಮ್ಮ ಬಡ್ತಿಯೂ ಕೂಡ ಕೆಲಸದಲ್ಲಿ ಸಿಗ್ತಾ ಹೋಗ್ತದೆ. ಜೊತೆಗೆ ನಿಮ್ಮ ಕೌಶಲ್ಯಗಳನ್ನು ಸಾಬೀತುಪಡಿಸಲು ನೀವು ಸಜ್ಜರಾಗಿರಬೇಕಾಗಿರ್ತದೆ. ಇದರಿಂದ ನಿಮ್ಮ ಕೌಶಲ್ಯ ಇಂಪ್ರೂವ್ಮೆಂಟನ್ನು ಕೂಡ ಕಾಣ್ತಾ ಹೋಗ್ತದೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಸಿಂಹರಾಶಿಯವರ ಧನ ಮತ್ತು ಹಣಕಾಸಿನ ಸ್ಥಿತಿ ಹೇಗಿರಲಿದೆ, ವ್ಯವಹಾರವು ಎಲ್ಲ ಉತ್ತಮವಾಗಿ ನಡೀತದೆ ಅಂತ ಕೇಳೋದಾದರೆ, ಜೂನ್ ತಿಂಗಳು ಈ ಸಿಂಹರಾಶಿಯ ಹಣಕಾಸಿನ ಪಾರದರ್ಶಕತೆಯು ಅವಶ್ಯಕತೆಯನ್ನು ಸೂಚಿಸ್ತಾ ಹೋಗ್ತದೆ. ಲಾಭದಾಯಕ ವ್ಯಾಪಾರ ಒಪ್ಪಂದ ಆಗುವಂತಹ ಸಾಧ್ಯತೆಗಳು ಈ ಟೈಮ್ನಲ್ಲಿ ಜಾಸ್ತಿ ಇದೆ ಸ್ನೇಹಿತರೆ. ಬಡ್ಡಿದರ ಆಧಾರಿತ ಬಂಡವಾಳ ಹೂಡಿಕೆಗಳಿಂದ ಚುರುಕು ಮಟ್ಟದ ಹೂಡಿಕೆಗಳು ಹೆಚ್ಚು ಫಲವನ್ನು ನಿಮಗೆ ನೀಡ್ತಾ ಹೋಗ್ತದೆ. ಹೆಂಚು ಹಾಕಿದ ಸಾಲ ಅಥವಾ ಸಾಲದ ಸಮಸ್ಯೆಗಳನ್ನು ಪರಿಹರಿಸಲು ಇದು ಉತ್ತಮವಾದಂತಹ ಸಮಯವಾಗಿರ್ತದೆ. ಸಹೋದ್ಯೋಗಿಗಳಿಂದ ಹಣಕಾಸಿನ ಸಹಾಯವು ನಿಮಗೆ ಲಭ್ಯವಾಗ್ಬೋದು. ಖರ್ಚುಗಳನ್ನು ನಿಭಾಯಿಸುವುದರಲ್ಲಿ ನಿಯಂತ್ರಣ ನಿಮ್ಮಲ್ಲಿ ಇರಬೇಕಾಗಿರ್ತದೆ ಸ್ನೇಹಿತರೆ. ಮನೆ ಖರೀದಿ ಅಥವಾ ನವೀಕರಣ ಯೋಜನೆಗಳನ್ನು ಈ ಸಮಯದಲ್ಲಿ ನೀವು ಪ್ರಾರಂಭ ಮಾಡಲು ಒಳ್ಳೆಯ ಸಮಯವಾಗಿರ್ತದೆ. ಇದರಿಂದ ಹಣಕಾಸಿನಲ್ಲೂ ಕೂಡ ಯಾವುದೇ ರೀತಿಯ ತೊಂದರೆಗಳು ಉಂಟಾಗೋದಿಲ್ಲ. ಆದರೆ ನಿಮ್ಮ ಖರ್ಚಿನ ಮೇಲೆ ಸಾಧ್ಯವಾದಷ್ಟು ಗಮನವನ್ನು ಇಡಿ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಸಿಂಹರಾಶಿಯವರ ಆರೋಗ್ಯದ ಸ್ಥಿತಿ ಹೇಗಿರ್ತದೆ, ಆರೋಗ್ಯದಲ್ಲಿ ಬಹಳ ಜಾಗೃತಿಯಾಗಿ ಇರಬೇಕಂತ ಕೇಳೋದಾದರೆ, ಈ ತಿಂಗಳು ಆರೋಗ್ಯದಲ್ಲಿ ಚಿಂತೆ ಮಾಡುವಂತಹ ಸಣ್ಣ ಸಮಸ್ಯೆಗಳು ಬರಬಹುದು ಸ್ನೇಹಿತರೆ. ಕುಸುಮಕರವಾಗದ ಆಹಾರ ಪದ್ಧತಿ, ತೀವ್ರ ಒತ್ತಡ ಅಥವಾ ಕಾಲ ಮಿತಿ ಮೀರಿ ಕೆಲಸ ಮಾಡುವುದು ನಿಮ್ಮ ಶಕ್ತಿಯ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರ್ಬೋದು. ಹೊಟ್ಟೆ, ಮೂತ್ರಪಿಂಡ ಮತ್ತು ಪಿತ್ತದ ಸಮಸ್ಯೆಗಳು ಈ ಸಿಂಹರಾಶಿಯವರಿಗೆ ಆಗಾಗ ಕಾಣಿಸ್ಕೊಳ್ಬೋದು ಸ್ನೇಹಿತರೆ. ನಿಯಮಿತವಾಗಿ ಆಹಾರವನ್ನು ಸೇವಿಸ್ತಾ ಹೋಗಿ, ಯೋಗ ಮತ್ತು ಧ್ಯಾನಕ್ಕೆ ಸಾಕಷ್ಟು ನಿಮ್ಮ ಸಮಯವನ್ನು ಒತ್ತು ನೀಡ್ತಾ ಹೋಗಿ ಸ್ನೇಹಿತರೆ. ಹೆಚ್ಚು ತಂಪು ಅಥವಾ ಹೆಚ್ಚು ಬಿಸಿ ಪರಿಸರಗಳಲ್ಲಿ ಕೆಲಸ ಮಾಡುವವರು ಬಹಳ ಜಾಗರೂಕರಾಗಿ ಇರಬೇಕಾಗಿರ್ತದೆ. ಈ ಸಿಂಹ ರಾಶಿಯವರು ನಿಮ್ಮ ಎಕ್ಸಸೈಸ್ ರೋಟೀನನ್ನು ಮರುಪರಿಶೀಲಿಸುವುದು ಉತ್ತಮವಾಗಿರ್ತದೆ ಸ್ನೇಹಿತರೆ. ಈ ಸಮಯದಲ್ಲಿ ಆಹಾರವನ್ನು ನಿಮ್ಮ ನಿಯಮಿತವಾಗಿ ತೆಗೆದುಕೊಳ್ಳಿ. ಇದರ ಜೊತೆಗೆ ಯೋಗ ಮತ್ತು ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಮಾನಸಿಕ ಮತ್ತು ದೈಹಿಕ ಸ್ಥಿರತೆಯು ಕೂಡ ನಿಮ್ಮಲ್ಲಿ ಉಂಟಾಗ್ತಾ ಹೋಗ್ತದೆ. ಇದರಿಂದ ನಿಮ್ಮ ಆಧ್ಯಾತ್ಮಿಕದ ಕಡೆಯೂ ಕೂಡ ನಿಮ್ಮ ಒಲವು ಹೆಚ್ಚಾಗ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆಯೇ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆಯೇ ಯಶಸ್ಸು ಸಿಗಲಿದೆಯಾ ಈ ಜೂನ್ ತಿಂಗಳು? ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ನಡೆಸಿದಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ಯಶಸ್ಸು ಸಿಗುತ್ತದೆಯಾ ಅಂತ ಕೇಳೋದಾದರೆ ಸ್ನೇಹಿತರೆ, ಈ ತಿಂಗಳು ವಿದ್ಯಾರ್ಥಿಗಳಿಗೆ ಗಮನ ಹರಿಸುವಂತಹ ಸಮಯ ಅಂದರೆ ತಪ್ಪಾಗಲಾರದು. ಗಾಢವಾದ ಅಧ್ಯಯನ ಹಾಗೂ ಸರಿಯಾದ ಮಾರ್ಗದರ್ಶನ ಇದರಿಂದಾಗಿ ಯಶಸ್ಸು ನಿಮ್ಮಲ್ಲಿ ಸಾಧ್ಯವಾಗ್ತಾ ಹೋಗ್ತದೆ ಸ್ನೇಹಿತರೆ. ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಪ್ರತಿಭೆಯನ್ನು ನೀವು ತೋರ್ಬೋದಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ದಿನಚರಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸಿ. ಈ ಟೈಮ್ನಲ್ಲಿ ಸಮಯ ಪರಿಪಾಲನೆಯ ಜೊತೆಗೆ ನಿಮ್ಮ ಏಕಾಗ್ರತೆಯನ್ನು ಒಂದು ಕಡೆ ಇರಿಸಬೇಕಾಗಿರ್ತದೆ. ಚಂಚಲ ಮನಸ್ಸಿಗೆ ಒಳಗಾಗದೆ ನಿಮ್ಮ ಏಕಾಗ್ರತೆಯನ್ನು ಒಂದೇ ಕಡೆ ಇರಿಸಿ ನೀವು ಓದಿನೆಡೆಗೆ ಮಗ್ನರಾದರೆ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗಿರ್ತದೆ ಸ್ನೇಹಿತರೆ. ವಿದ್ಯಾರ್ಥಿಗಳು ತವರೂರು ಅಥವಾ ಊರಿಗೆ ಹೋಗಿ ಹೆಚ್ಚಿನ ಶಾಂತಿ ಹಾಗೂ ಏಕಾಗ್ರತೆಯನ್ನು ಪಡೆಯಬಹುದಾಗಿದೆ. ಇದರ ಜೊತೆಗೆ ವಿದ್ಯಾರ್ಥಿಗಳು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಕಾಣಲು ಸಮಯ ಪರಿಪಾಲನೆ ಮುಖ್ಯವಾಗಿರ್ತದೆ ಸ್ನೇಹಿತರೆ. ಆದ್ದರಿಂದ ಸಮಯ ಪರಿಪಾಲನೆಯ ಜೊತೆಗೆ ನಿಮ್ಮ ಏಕಾಗ್ರತೆಯನ್ನು ಒಂದೆಡೆ ಸೇರಿಸಿ ನೀವು ಯಶಸ್ಸನ್ನು ಈ ತಿಂಗಳಲ್ಲಿ ಕಾಣ್ಬೋದಾಗಿದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಸಿಂಹರಾಶಿಯವರ ಪ್ರೇಮ, ವಿವಾಹ ಮತ್ತು ಕುಟುಂಬ ಜೀವನ ಹೇಗಿರ್ತದೆ, ಏನಾದರೂ ತೊಂದರೆಗಳು ಬರಲಿದೆಯಾ, ಕುಟುಂಬದ ಸಾಮರಸ್ಯ ಹೇಗಿರ್ತದೆ ಅಂತ ಕೇಳೋದಾದರೆ, ಈ ಸಿಂಹರಾಶಿಯವರು ಈ ತಿಂಗಳಿನಲ್ಲಿ ತಮ್ಮ ಜೀವನದ ಪ್ರೇಮ ಹಾಗೂ ವೈವಾಹಿಕ ಸಂಬಂಧಗಳಲ್ಲಿ ನವೋತ್ಸಾಹವನ್ನು ಅನುಭವಿಸ್ತಾ ಹೋಗ್ತೀರಿ ಸ್ನೇಹಿತರೆ. ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣವೂ ಕೂಡ ಏರ್ಪಾಟಾಗ್ತಾ ಹೋಗ್ತದೆ. ದಾಂಪತ್ಯದಲ್ಲಿ ಮದುವೆ ಬದುಕಿಗೆ ಹೊಸ ದೃಷ್ಟಿಕೋನ ಈ ತಿಂಗಳಿನಲ್ಲಿ ದೊರಕಬಹುದು. ಹಳೆ ಸಂಬಂಧಗಳಲ್ಲಿ ಹುಟ್ಟಿದ ಅಸಮಾಧಾನವನ್ನು ಪರಿಹರಿಸಲು ಇದು ಸೂಕ್ತವಾದಂತಹ ಸಮಯವಾಗಿರ್ತದೆ. ಇದರಿಂದ ನಿಮ್ಮ ಹಳೆಯ ಸಂಬಂಧಗಳಲ್ಲಿ ಮತ್ತಷ್ಟು ಬೆಂಬಲ ಜೊತೆಗೆ ಬಂಧವೂ ಕೂಡ ಏರ್ಪಾಡಾಗ್ತಾ ಹೋಗ್ತದೆ. ಸಿಂಹರಾಶಿಯ ಸಿಂಗಲ್ ವ್ಯಕ್ತಿಗಳಿಗೆ ಹೊಸ ಸಂಪರ್ಕಗಳು ಬೆಳಿಬೋದು. ಇದರಿಂದ ಮದುವೆಯಾಗುವಂತಹ ಅವಕಾಶಗಳು ಕೂಡ ನಿಮಗೆ ಬರ್ಬೋದು ಸ್ನೇಹಿತರೆ. ಆದರೆ ಅವರು ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಳ್ಬಾರದು. ಕುಟುಂಬದ ಸದಸ್ಯರೊಂದಿಗೆ ಸಂಬಂಧವನ್ನು ಬಲಪಡಿಸುವ ಈ ಸಮಯ ಉತ್ತಮವಾಗಿರಲಿದ್ದು, ನೀವು ಯೋಚನೆ ಮಾಡಿ ಅದಾದ ನಂತರ ನಿರ್ಧಾರಗಳನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಮೌಲ್ಯ ಪರಿಪೂರ್ಣವಾಗಿ ಸಂವಾದಗಳನ್ನು ನಡೆಸುತ್ತಾ ನೀವು ಈ ತಿಂಗಳನ್ನು ಮತ್ತಷ್ಟು ಉತ್ತಮವಾಗಿ ಇರಿಸ್ಬೋದಾಗಿದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಸಿಂಹರಾಶಿಯವರಿಗೆ ನಾವು ತಿಳಿಸ್ಕೊಡುವಂತಹ ಸರಳ ಪರಿಹಾರಗಳೇನು ಮತ್ತು ಅದಕ್ಕೆ ಉಪಾಯಗಳೇನು ಅಂತ ಕೇಳೋದಾದರೆ, ಮೊದಲನೇದಾಗಿ ಪ್ರತಿ ಭಾನುವಾರ ಸೂರ್ಯನಿಗೆ ಜಲ ಆಗ್ರಹವನ್ನು ನೀಡಬೇಕಾಗಿರ್ತದೆ ಸ್ನೇಹಿತರೆ. ಸೂರ್ಯದೇವನಿಗೆ ಜಲ ಆರ್ಘ್ಯವನ್ನು ಬಿಡೋದ್ರಿಂದ ಆ ಸೂರ್ಯದೇವರ ಕೃಪೆಯು ಕೂಡ ನಿಮಗೆ ಉಂಟಾಗ್ತಾ ಹೋಗ್ತದೆ. ಇದರ ಜೊತೆಗೆ ಎರಡನೇದಾಗಿ ಗಾಯತ್ರಿ ಮಂತ್ರ ಅಥವಾ ಆದಿತ್ಯ ಹೃದಯಂ ಪಠಣ ಪ್ರತಿದಿನ ನೀವು ಮಾಡಿದರೆ ಒಳ್ಳೆಯ ಫಲಗಳು ನಿಮಗೆ ಲಭಿಸ್ತಾ ಹೋಗ್ತದೆ. ಗಾಯತ್ರಿ ಮಂತ್ರ ಮತ್ತು ಆದಿತ್ಯ ಹೃದಯವನ್ನು ನೀವು ಪಠಣ ಮಾಡಬೇಕಾಗಿರ್ತದೆ ಸ್ನೇಹಿತರೆ. ಇನ್ನು ಗುಡಿಗೆ ದಾನ ಮಾಡುವ ಸಂಪ್ರದಾಯವನ್ನು ಪಾಲಿಸಿ. ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ನೀವು ಅಕ್ಕಿ ದಾನ ಅಥವಾ ಬೇರೆ ರೀತಿಯ ಯಾವುದಾದರೂ ಧಾನ್ಯಗಳ ದಾನವನ್ನು ಮಾಡೋದ್ರಿಂದ, ವಿಶೇಷವಾಗಿ ಇಳಿ ವಯಸ್ಸಿನವರ ಸೇವೆಗೆ ಒತ್ತನ್ನು ನೀಡಿದರೆ ಧಾರ್ಮಿಕ ಶಕ್ತಿ ನಿಮ್ಮಲ್ಲಿ ವೃದ್ಧಿಯಾಗ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಪ್ರತಿ ಶುಕ್ರವಾರದಂದು ಶಕ್ತಿಪೀಠ ದರ್ಶನಕ್ಕೆ ಮೀಸಲಿಟ್ಟರೆ ಮಹಿಳಾ ಗೌರವವೂ ಕೂಡ ನಿಮ್ಮಲ್ಲಿ ಹೆಚ್ಚುತ್ತಾ ಹೋಗ್ತದೆ. ಇದರಿಂದ ಆ ದುರ್ಗಾದೇವಿಯ ಕೃಪೆಯೂ ಕೂಡ ನಿಮಗೆ ಉಂಟಾಗ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಈ ಜೂನ್ ತಿಂಗಳಿನಲ್ಲಿ ಈ ಸಿಂಹರಾಶಿಯವರ ಶುಭ ದಿನಗಳು ಯಾವ್ಯಾವು, ಶುಭ ಬಣ್ಣಗಳು ಯಾವ್ಯಾವು, ಶುಭ ಸಂಖ್ಯೆಗಳು ಯಾವುದು, ಶುಭ ದಿಕ್ಕುಗಳು ಯಾವ್ಯಾವುದು ಅಂತ ಕೇಳೋದಾದರೆ, ಜೂನ್ 5, 9, 17, 27, 29 ಸ್ನೇಹಿತರೆ. ಈ ದಿನಗಳು ನಿಮಗೆ ಶುಭವಾದ ದಿನಗಳು ಈ ಸಿಂಹರಾಶಿಯವರಿಗೆ ಆಗಿರ್ತದೆ ಸ್ನೇಹಿತರೆ. ಇನ್ನು ಶುಭ ಬಣ್ಣಗಳು ಕಿತ್ತಳೆ ಮತ್ತು ಕೆಂಪು ಈ ಸಿಂಹರಾಶಿಯವರ ಶುಭ ಬಣ್ಣಗಳು ಆಗಿರ್ತವೆ. ಶುಭ ಸಂಖ್ಯೆಗಳು 1, 5, 9 ಇದು ನಿಮಗೆ ಶುಭ ಸಂಖ್ಯೆಗಳು ಆಗಿರ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಶುಭ ದಿಕ್ಕುಗಳು ಪೂರ್ವ, ಆಗ್ನೇಯ ಇವು ಶುಭ ದಿಕ್ಕುಗಳು ಆಗಿರ್ತವೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಸಿಂಹ ರಾಶಿಯವರು ಈ ಜೂನ್ ತಿಂಗಳಿನಲ್ಲಿ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಿ ಯಶಸ್ಸನ್ನು ಸಾಧಿಸಲು ಬಹಳಷ್ಟು ಅವಕಾಶಗಳು ಕೂಡ ನಿಮಗೆ ದೊರೆತು ಹೋಗ್ತದೆ. ಗ್ರಹಗಳ ಅನುಕೂಲತೆ, ನಿಮ್ಮ ಶಿಸ್ತು ಮತ್ತು ಸಮಯ ಪರಿಪಾಲನೆಯಿಂದಾಗಿ ನಿಮಗೆ ಹೆಚ್ಚಿನ ಫಲಿತಾಂಶವನ್ನು ಕೂಡ ಪಡೆಯಲು ಇದು ನಿಮಗೆ ಸಹಾಯವನ್ನು ಮಾಡ್ತಾ ಹೋಗ್ತದೆ. ನಿಮ್ಮ ಸ್ವಾಭಿಮಾನ, ಶ್ರದ್ಧೆ ಮತ್ತು ಕರ್ತವ್ಯ ನಿಷ್ಠೆಯು ನಿಮಗೆ ಪಥದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಹೋಗ್ತದೆ ಸ್ನೇಹಿತರೆ. ಈ ತಿಂಗಳು ಶಾಂತಿ, ಸಮೃದ್ಧಿ ಮತ್ತು ಸಬಲೀಕರಣಕ್ಕಾಗಿ ಸದಾ ಧಾರ್ಮಿಕ ಚಿಂತನೆ ಹಾಗೂ ನೈತಿಕ ಜೀವನ ಶೈಲಿಯು ಬೆಂಬಲವು ಬೇಕಾಗ್ತಾ ಹೋಗ್ತದೆ ಸ್ನೇಹಿತರೆ. ಅದರಿಂದ ನೀವು ಧಾರ್ಮಿಕ ಚಿಂತನೆಯನ್ನು ಮಾಡ್ತಾ ಹೋಗಿ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಈ ಸರಳ ಪರಿಹಾರಗಳನ್ನು ನೀವು ಅನುಸರಿಸಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣುವುದರ ಜೊತೆಗೆ ನಿಮ್ಮ ಕುಟುಂಬವೂ ಕೂಡ ಸಂತೋಷಭರಿತವಾಗಿರ್ತದೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರೇನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ವಾಚ್ ಮಾಡ್ತಿರೋರಿಗೆ thank you so much ಅಂತ ಹೇಳ್ತಾ, ಹಾಗೆ ಕಮೆಂಟ್ನಲ್ಲಿ ಓಂ ಶನೈಶ್ವರಾಯ ನಮಃ, ಓಂ ಗುರುವೇ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿದೇವರು ಮತ್ತು ಗುರುದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.